ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಒಂದು ವೆರೈಟಿ ದೋಸೆ ಮಾಡ್ತಾಯಿದ್ದೀನಿ. ಒಂದಲ್ಲ, ಒಂದು 5-6 ಮಾಡ್ತಾಯಿದ್ದೀನಿ. ಒಂದೇ ಹಿಟ್ಟಲ್ಲಿ ಎಷ್ಟು ವೆರೈಟಿ ದೋಸೆ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ಅದಕ್ಕೆ ದೋಸೆ ಮಾಡಿದರೆ ಅದು ಕಂಪಲ್ಸರಿ ಚಟ್ನಿ ಬೇಕು, ಮತ್ತು ಖಾರ ಬೇಕು, ಖಾರ ಚಟ್ನಿ ಬೇಕಾಗುತ್ತೆ, ಮತ್ತು ಪಲ್ಯ ಬೇಕಾಗುತ್ತೆ. ಇಷ್ಟೆಲ್ಲ ವೆರೈಟಿ ಇದ್ದರೆ ಮಾತ್ರ ದೋಸೆಗೆ ದೋಸೆ ಅಂತ ಅನ್ನಿಸ್ಕೊಳೋದು. ಸುಮ್ಮನೆ ದೋಸೆ ಮಾಡಿ ಯಾವುದೋ ಒಂದಕ್ಕೆ ತಿನ್ನೋಕ್ಕೆ ಅಷ್ಟು ಸೆಟ್ಟಾಗಲ್ಲ. ಇದು ನಾನು ಏನು ಈ ಥರ ಮಾಡ್ತಾಯಿದ್ದೀನಿ ಅಂದರೆ, ನಂದು ಅಡುಗೆ ಮನೆ ತುಂಬ ಚಿಕ್ಕದಿರೋದ್ರಿಂದ ಆ ಕಡೆ ಕೈ ಇಟ್ಟರು ಸಿಗ್ತಾ ಇರುತ್ತೆ, ಈ ಕಡೆ ಕೈ ಇಟ್ಟರು ಸಿಕ್ಕುತ್ತೆ, ಎಲ್ಲ ಕಡೆ ಕೈ ಕೈ ಇಟ್ಟರು ಹಂಗೆ ಸಿಗುತ್ತೆ ಒಂದೇ ತಾಗೆ. ಅದನ್ನು ನಾನು ಹೇಳ್ತಾ ಇದ್ದೆ ಅಷ್ಟೇ. ಮತ್ತು ಬೆಳಗ್ಗೆನೇ ನಾನು ಕಾಳುಗಳು ನೆನೆ ಇಟ್ಟಿದ್ದೆ. ಬಿಸಿಲು ತುಂಬ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಯಾವ್ದಾದ್ರು ಈಗ ವೆಜಿಟೇಬಲ್ಸ್ ಆದ್ರೂ ಸಲಾಡ್ ಥರ ತಗೋಬೇಕು, ಇಲ್ಲಾಂದರೆ ಈ ಥರ ಮೊಳಕೆ ಕಟ್ಟಿ ಕಾಳು ತಗೊಂಡ್ರು ಬೇಸಿಗೆಗೆ ಸ್ವಲ್ಪ ದೇಹ ತಂಪಾಗುತ್ತೆ ಅನ್ನೋ ದೃಷ್ಟಿಯಿಂದ ನಾನು ಕಾಳುಗಳು ಸ್ವಲ್ಪ ಮೊಳಕೆ ಕಾಳು ನೆನೆ ಇಟ್ಟಿದ್ದೆ, ಅವು ಸ್ವಲ್ಪ ತಿನ್ನೋಣ ಅಂತ ಅವನ್ನ ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ತಿನ್ನೋದ್ರಿಂದ ಸ್ವಲ್ಪ ಒಳ್ಳೆಯದು. ಅದಾದಮೇಲೆ ಪಲ್ಯ ಮಾಡ್ತಿದ್ದೆ ನಾನು. ಪಲ್ಯ ಆಲೂಗೆಡ್ಡೆ ಪಲ್ಯ ಸಾಮಾನ್ಯ ಎಲ್ಲರಿಗೂ ಗೊತ್ತು.
ಫಸ್ಟ್ ಆಲೂಗೆಡ್ಡೆನ ಬಾಯ್ಲ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅದನ್ನೆಲ್ಲ ಸ್ವಲ್ಪ ತಣ್ಣಗಾದಮೇಲೆ ಸಿಪ್ಪೆ ತೆಗಿಬೇಕು. ಸಿಪ್ಪೆ ತೆಗ್ದಾದ್ಮೇಲೆ ಸ್ವಲ್ಪ ಒಂದು ಬಾಣಲೆಯಲ್ಲಿ ಆಯಿಲ್ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಸ್ವಲ್ಪ ಕಡಲೆಬೇಳೆ ಮತ್ತು ಉದ್ದಿನಬೇಳೆಗಳು ಹಾಕ್ತಾರೆ ಒಂದೊಂದು ಅರ್ಧ ಸ್ಪೂನು. ಅದು ಹಾಕಿ ಆದಮೇಲೆ ಸ್ವಲ್ಪ ಕರಿಬೇವು, ಹಸಿ ಕರಿಬೇವು ಹಾಕಿದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಒಣ ಕರಿಬೇವು ಅದು ಹಾಕಿ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ನಾನು ಇದು ಕೊಕೊನಟ್ ಆಯಿಲ್ ಹಾಕಿದ್ದೀನಿ. ಕೊಕೊನಟ್ ಆಯಿಲ್ ಹಾಕಿದ್ರಿಂದ ಅದು ಸ್ವಲ್ಪ ನೊರೆ ನೊರೆ ಜಾಸ್ತಿ ಬರುತ್ತೆ. ಕೊಕೊನಟ್ ಆಯಿಲ್ ತುಂಬ ಒಳ್ಳೆಯದು, ಸ್ಕಿನ್ಗೆಲ್ಲ ತುಂಬ ಒಳ್ಳೆಯದು. ಮಲೆನಾಡಲ್ಲೆಲ್ಲ ಸ್ವಲ್ಪ ಕೊಕೊನಟ್ ಆಯಿಲೇ ತಿನ್ನೋದ್ರಿಂದ ಅವರು ಸ್ಕಿನ್ನು ತುಂಬ ಗ್ಲೋ ಇರುತ್ತೆ, ಮತ್ತು ಅವರು ಮೆಮೊರೀಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಮಗೆ ಕಂಪೇರ್ ಮಾಡಿದ್ರೆ ಅವರು ತುಂಬ ಶಾರ್ಪು ಇರ್ತಾರೆ. ಅದಾದಮೇಲೆ ಅದರಲ್ಲಿ ಚಿಲ್ಲಿ ಹಾಕಿದ್ದೀನಿ, ಮತ್ತು ಆನಿಯನ್ ಹಾಕಿದ್ದೀನಿ, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಅರಶಿನ ಹಾಕ್ತಾಯಿದ್ದೀನಿ. ಅರಶಿನ ಹಾಕಿದರೆ ಹಾಕ್ಬೋದು, ಇಲ್ಲಾಂದರೆ ಅದೇ ಥರ ವೈಟ್ ಕಲರ್ ಇದ್ರೂ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನಮ್ಗೆ ಆ ಥರ ಬೇಡ ಅಂದರೆ ಅರಶಿನ ಹಾಕ್ಬೋದು. ಅದು ಹಾಕಿ ಸ್ವಲ್ಪ ಆಲೂಗೆಡ್ಡೆ ಎಲ್ಲ ಸ್ವಲ್ಪ ಚೆನ್ನಾಗಿ ಮ್ಯಾಶ್ ಮಾಡಿ ಹಾಕ್ತಾಯಿದ್ದರೆ ಆಲೂಗೆಡ್ಡೆ ಪಲ್ಯ ರೆಡಿ ಆಗಿಬಿಡುತ್ತೆ. ಆಲೂಗೆಡ್ಡೆ ಪಲ್ಯ ಮಾಡಿದ್ವಿ, ದೋಸೆ ಮಾಡಿದ್ವಿ ಅಂತಂದರೆ ಪಲ್ಯ ಇರಬೇಕು, ಚಟ್ನಿ ಇರಬೇಕು, ಮತ್ತು ಕೆಂಪು ಚಟ್ನಿ ಇರಬೇಕು, ಪುಡಿ ಇರಬೇಕು. ಇಷ್ಟೆಲ್ಲ ಇದ್ದರೆ ಮಾತ್ರ ನಾವು ಹೋಟ್ಲಲ್ಲಿ ತಿಂದಷ್ಟೇ ಫೀಲ್ ಆಗ್ತಾಯಿರುತ್ತೆ. ಸುಮ್ಮನೆ ಯಾವುದೋ ಒಂದು ಪಲ್ಯ ಮಾಡ್ಕೊಳೋದು, ಇಲ್ಲ ಯಾವುದೋ ಒಂದು ಚಟ್ನಿ ಮಾಡ್ಕೊಳೋದು ಮಾಡ್ಕೊತ ಕೂತ್ಕೊಂಡ್ರೆ ನಾವು ಯಾವಾಗಲೂ ಹೋಟ್ಲಿಗೆ ಹೋದ್ರೂ ದೋಸೆ ಆರ್ಡ್ರ್ ಮಾಡ್ತಾನೆ ಇರ್ತೀವಿ. ಇದೇ ಥರ ಎಲ್ಲದನ್ನು ನಾವೇ ಮನೇಲಿ ಮಾಡ್ಕೊಂಡು ತಿಂತಾ ಇದ್ದರೆ ಆ ಹೋಟ್ಲಲ್ಗೆ ಹೋದಾಗ ದೋಸೆ ಆರ್ಡ್ರ್ ಮಾಡೋಲ್ಲ, ಬೇರೆದೆಲ್ಲ ಆರ್ಡ್ರ್ ಮಾಡಬೇಕಾಗಿರುತ್ತೆ. ಅದಕ್ಕೆ ದೋಸೆ ಅಂದರೆ ಕಂಪಲ್ಸರಿ ಆಲೂಗೆಡ್ಡೆ ಪಲ್ಯ ಮಾಡಿದ್ರೆ ಅದಕ್ಕೇನೋ ಒಂಥರ ಲುಕ್ ಇದ್ದಂಗೆ, ಟೇಸ್ಟ್ ಇದ್ದಂಗೆ. ಬೇರೆ ಏನೋ ಪಲ್ಯ ಮಾಡಿದರೆ ಅಷ್ಟು ಅದಕ್ಕೆ ಸೂಟ್ ಆಗೋದಿಲ್ಲ. ಆಲೂಗೆಡ್ಡೆ ಪಲ್ಯನೇ ಚೆನ್ನಾಗಿ ಸೂಟ್ ಆಗೋದು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಎಲ್ಲ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ನಾನು ಅದಕ್ಕೆ ಪಲ್ಯ ರೆಡಿ ಆಯಿತು. ಇದಕ್ಕೆ ಸೆಟ್ ದೋಸೆ ಹಾಕ್ತಾಯಿದ್ದೀನಿ. ಒಂದೇ ಹಿಟ್ಟಲ್ಲಿ ಎಷ್ಟು ವೆರೈಟಿ ದೋಸೆ ಮಾಡ್ಬೋದು ಅಂತ ತೋರಿಸ್ತೀನಿ. ಒಂದೇ ಹಿಟ್ಟು, ಬೇರೆ ಬೇರೆ ಹಿಟ್ಟೇನಿಲ್ಲ. ಅದಕ್ಕೆ ನೀರು ಹಾಕಬೇಕು, ಗಟ್ಟಿ ಮಾಡಬೇಕು ಅನ್ನೋದಿಲ್ಲ. ಮಾಮೂಲು ದೋಸೆ ಹಿಟ್ಟು ಯಾವ ಥರ ಮಾಡಿರ್ತೀವೋ ಆ ಥರ ದೋಸೆ ಹಿಟ್ಟನ್ನು ಸ್ವಲ್ಪ ಚಿಕ್ಕದಾಗಿ ದಪ್ಪಗೆ ಹಾಕ್ಬಿಟ್ರೆ ಸೆಟ್ ದೋಸೆ ರೆಡಿ ಆಗಿಬಿಡುತ್ತೆ.
ಒಂದು ಸೆಟ್ ದೋಸೆಗೆ 3 ಕೊಡ್ತಾರಲ್ಲ, ಅದೇ ಥರ ನೋಡಿ ದಪ್ಪಾಗಿ ಬಂದಿರುತ್ತೆ ಮತ್ತು ಸ್ಮೂತ್ ಬಂದಿರುತ್ತೆ, ಭಾಳ ಚೆಂದ ಬಂದಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೆಟ್ ದೋಸೆಗೆಲ್ಲ ಪುಡಿ ಗಿಡಿ ಏನೂ ಹಾಕೋದಿಲ್ಲ, ಅದಕ್ಕೋಸ್ಕರ ನಾನೇನು ಪುಡಿ ಹಾಕಿಲ್ಲ, ಅದು ಸಪ್ರೇಟ್ ಮಾಡಿ ತೋರಿಸ್ತೀನಿ. ನೋಡಿ ಎಷ್ಟು ದಪ್ಪ ಬಂದಿದೆ, ಎಷ್ಟು ಚೆಂದಿದೆ. ನಮ್ಮ ಮನೆಯವ್ರಿಗೆ ಯಾವಾಗಲೂ ಅವರಿಗೆ ದೋಸೆ ಅಂದರೆ ಸಟ್ಟು ದೋಸೆ ಮಾತ್ರ ತಿಂತಾರೆ, ಬೇರೆ ಎಲ್ಲ ದೋಸೆ ಅವ್ರಿಗೆ ಅಷ್ಟು ಇಷ್ಟ ಆಗೋದೇ ಇಲ್ಲ. ಬರೀ ಮಾಮೂಲಿ ಯಾವಾಗ ಮಾಡಿದ್ರು ಅವ್ರಿಗೆ ಸಟ್ಟು ದೋಸೆ ಹಾಕ್ಕೊಡ್ತೀವಿ, ನಾವೆಲ್ಲ masala dosa ಬೇರೆ ಬೇರೆ ವೆರೈಟಿ ದೋಸೆ ಏನೇನು ಇರ್ತಾವೋ ಅವನ್ನ ಹಾಕ್ಕೊಂಡು ತಿಂತಾ ಇರ್ತೀವಿ. ಈಗ ಅದೇ ಹಿಟ್ಟಲ್ಲಿ ಇನ್ನೊಂದು ದೋಸೆ ಹಾಕಿದ್ದೀನಿ. ಆ ಇನ್ನೊಂದು ದೋಸೆಗೆ ಅದ್ರ ಮೇಲೆ ಸ್ವಲ್ಪ ತುಪ್ಪನ ಇಲ್ಲ ಆಯಿಲೋ ಬೆಣ್ಣೆನ ಏನಾದರೂ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಪುಡಿ ಹಾಕಬೇಕು. ಪುಡಿ ದೋಸೆ ಅಂತ ಮಾಡ್ತಾರೆ ನೋಡಿ, ಪುಡಿ. ಆ ಪುಡಿನ ಶೇಂಗಾ ಪುಡಿ ಆದರೂ ಚೆನ್ನಾಗಿರುತ್ತೆ, ಇಲ್ಲ ಚಟ್ನಿ ಪುಡಿ, ಶೇಂಗಾ ಪುಡಿಯಲ್ಲೇ ಚಟ್ನಿ ಪುಡಿ ಮಾಡಿರ್ತೀವಿ ನೋಡು ಆ ಪುಡಿ, ಇಲ್ಲ ಅಂದರೆ ಕಡಲೆ ಪುಡಿಯಲ್ಲಿ ಶೇಂಗಾ ಚಟ್ನಿ ಪುಡಿ ಮಾಡಿರ್ತೀವಿ ಆ ಥರ ಪುಡಿ ಹಾಕಿಬಿಟ್ರೆ ಪುಡಿ ದೋಸೆ ಆರಾಮಾಗಿಬಿಡುತ್ತೆ ನೋಡಿ. ಸಿಂಪಲಾಗಿ ಪುಡಿ ದೋಸೆನೂ ನಾವೇ ಮನೆಗೆ ಮಾಡ್ಬೋದು, ಚಟ್ನಿ ಪುಡಿ ಇದ್ದರೆ ಸಾಕು. ಈಗ ಅದೇ ದೋಸೆಗೆ masala dosa ಥರ ಮಾಡ್ತೀನಿ ನೋಡಿ. masala dosa ಸ್ವಲ್ಪ ಮಧ್ಯದಾಗೆಲ್ಲ ತೆಳುಗೆ ಹಾಕ್ಬಿಟ್ಟು ಸೈಡೆಲ್ಲ ದಪ್ಪ ಹಾಕ್ಬಿಟ್ಟು ಅದ್ರ ಮೇಲೆ ಖಾರ ಹಚ್ಚಿಬಿಟ್ರೆ, ಖಾರ ಚಟ್ನಿ ಇರುತ್ತಲ್ಲ ಅದು ಹಚ್ಚಿಬಿಟ್ರೆ masala dosa, ಅದ್ರ ಮೇಲೆ ಸ್ವಲ್ಪ ಪಲ್ಯ ಇಟ್ಬಿಟ್ರೆ masala dosa ರೆಡಿ ಆಗಿಬಿಡುತ್ತೆ. ಅದೇ ದೋಸೆ. ಈಗ ಖಾರ ಮಾಡೋದು ನಾನು ನಿಮಗೆ ತೋರಿಸ್ಲಿಲ್ಲ, ಯಾಕಂದರೆ ತುಂಬ ಲೆಂತಿ ವೀಡಿಯೋ ಆಗುತ್ತೆ. ಲೆಂತಿ ವೀಡಿಯೋ ಆಗಿಬಿಟ್ರೆ ಮತ್ತು ಅಲ್ಲ ನನ್ನ ಲೆಂತಿ ವೀಡಿಯೋಗಳು ತುಂಬ ನೋಡೋದು ಕಡಿಮೆ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಖಾರ ಮಾಡೋದು ಕಡಿಮೆ ನಾನು ತೋರಿಸಿಲ್ಲ. ಖಾರ ಚಟ್ನಿ ಎಲ್ಲರಿಗೂ ಮಾಡಲೇ ಸಿಂಪಲಾಗಿ ಬರುತ್ತೆ ಅಂತ ಗೊತ್ತು, ಅದಕ್ಕೆ ಮಾಡಿಲ್ಲ. ಬೇಕು ಅಂತ ಅಂದು ಕಮೆಂಟ್ಸ್ ಮಾಡಿದರೆ ನಾನು ಖಾರ ಚಟ್ನಿ ಮಾಡೋದು ತೋರಿಸ್ತೀನಿ. ಮತ್ತು ಅಕ್ಕಿ ಯಾವ ಥರ ನೆನೆ ಹಾಕಬೇಕು ಅನ್ನೋದನ್ನು ನಾನು ಮೊದಲೇ ಒಂದು ವೀಡಿಯೋದಲ್ಲಿ ಹಾಲೇ ಅಪ್ಲೋಡ್ ಮಾಡಿದ್ದೀನಿ, ಅದೇ ಚೆಕ್ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲ ಇನ್ನೊಂದು ಸರಿ ತೋರಿಸಿ ಅಕ್ಕ ಅಂತ ಅಂದರೆ ನಾನು ಇನ್ನೊಂದು ಸರಿ ತೋರಿಸ್ಲಿಕ್ಕೂ ನಾನು ರೆಡಿ ಇದ್ದೀನಿ. ಈಗ ಅದೇ ಥರ ದೋಸೆ ಹಾಕಿದ್ದೀನಿ. ಅದೇ ದೋಸೆಗೆ ಸ್ವಲ್ಪ ಆಯಿಲ್ ಹಾಕಿ ಅದರ ಮೇಲೆ ಕ್ಯಾಬೇಜು, ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಹಾಕಿ ಸ್ವಲ್ಪ ಅದ್ರ ಮೇಲೆ ಖಾರ ಚಟ್ನಿ ಇರುತ್ತಲ್ಲ, ಖಾರ ಚಟ್ನಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಮಾಡಿ ಅದ್ರ ಮೇಲೆ ನಾನು ಬಟರ್ ಹಾಕ್ತಾಯಿದ್ದೀನಿ, ಬೆಣ್ಣೆ ಹಾಕ್ತಾಯಿದ್ದೀನಿ ಸ್ವಲ್ಪ ಟೇಸ್ಟ್ಗೆ. ಇದು ಮ್ಯಾಗಿ ದೋಸೆ ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಅದರಲ್ಲೇ ಖಾರದಲ್ಲಿನೇ ಆಯಿಲಲ್ಲಿನೇ ಬಟರಲ್ಲೇ ಸ್ವಲ್ಪ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಆನಿಯನ್ ಸ್ವಲ್ಪ ಫ್ರೈ ಆಗಲಿ, ಅದೇನು ಪೂರ್ತಿ ಎಣ್ಣೆ ಇದರಲ್ಲಿ ಫ್ರೈ ಆಗೋದಿಲ್ಲ, ಸ್ವಲ್ಪ ಫ್ರೈ ಆಗುತ್ತೆ ಅಷ್ಟೇ. ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮ್ಯಾಗಿನ ಆಲ್ರೆಡಿ ಬಾಯ್ಲ್ ಮಾಡಿ ಎತ್ತಿಟ್ಕೊಂಡಿರ್ತೀವಿ ನಾವು. ಅದಕ್ಕೆ ಸ್ವಲ್ಪ ಮ್ಯಾಗಿ ಪೌಡರ್ ಇರುತ್ತಲ್ಲ ಅದನ್ನು ಸೇರಿಸೋದು. ಅದಕ್ಕೆ ಸ್ವಲ್ಪ ಇನ್ನು ರುಚಿಗೆ ಜಾಸ್ತಿ ಬರಲಿ ಅಂತ ಉಪ್ಪು ಮತ್ತು ಸ್ವಲ್ಪ ಖಾರದ ಪುಡಿ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಮ್ಯಾಗಿ ರೆಡಿ ಆಗಿಬಿಡುತ್ತೆ. ಮ್ಯಾಗಿ ಮೇಲೆ ಅದು ದೋಸೆ ಮೇಲೆ ಪೂರ್ತಿ ಸ್ಪ್ರೆಡ್ ಮಾಡಿಬಿಟ್ರೆ ಮ್ಯಾಗಿ ದೋಸೆ ರೆಡಿ ಆಗಿಬಿಡುತ್ತೆ. ಇದಕ್ಕೆ ನೀವು ಬೇಕಾದರೆ ಸಾಸೆಲ್ಲ ಹಾಕ್ಕೋಬೋದು. ಸಾಸು ನಾವು ಅಷ್ಟೊಂದು ಸಾಸೆಲ್ಲ ಜಾಸ್ತಿ ತಿನ್ನೋದಿಲ್ಲ ನಾನು, ಹಾಗಾಗಿ ನಾನು ಸಾಸ್ ಜಾಸ್ತಿ ಯಾವುದನ್ನು ಯೂಸ್ ಮಾಡೋದಿಲ್ಲ. ನಾನು ಏನೇ ಇದ್ದರೂ ನ್ಯಾಚುರಲಾಗಿ ಏನೇನು ಒಳ್ಳೆಯದು, ಏನು ತಿನ್ನಬೇಕು, ಏನು ಚೆನ್ನಾಗಿ, ಏನು ಒಳ್ಳೆಯದು ಅದನ್ನು ಮಾತ್ರ ನಾನು ಹೆಲ್ತ್ಗೆ ಯೂಸ್ ಮಾಡ್ತಾಯಿರ್ತೀನಿ, ಬೇರೆದೆಲ್ಲ ಯೂಸ್ ಮಾಡೋಲ್ಲ. ಅಕಸ್ಮಾತಾಗಿ ಇದಕ್ಕೆ ಒಂದೊಂದು ಸಾಸ್ ಕಂಪಲ್ಸರಿ ಹಾಕಲೇಬೇಕು ಅಂತ ಇರುತ್ತೆ ನೋಡಿ, ಅಂಥದಕ್ಕೆ ಮಾತ್ರ ನಾನು ಸಾಸ್ ಯೂಸ್ ಮಾಡ್ತೀನಿ ಅಷ್ಟೇ, ಬೇರೆ ಎಲ್ಲ ಯೂಸ್ ಮಾಡೋಲ್ಲ. ಅದನ್ನು ಮೇಲೆಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡಿದ್ಮೇಲೆ ಕ್ಯಾರೆಟ್ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಈಗ ನೋಡಿ ದೋಸೆ ರೆಡಿಯಾಗಿಬಿಡುತ್ತೆ, ಮ್ಯಾಗಿ ದೋಸೆ. ಚಿಕ್ಕ ಹುಡುಗರಿಗೆಲ್ಲ ದೋಸೆ ತಿಂದರೆ ಊಟ ಮಾಡೋದು ತುಂಬ ಕಷ್ಟ ಇರುತ್ತೆ. ಹುಡುಗರೆಲ್ಲ ನಾವಂದರೆ ಏನಂದರೆ ತಿಂದುಬಿಡ್ತೀವಿ ಈಗಾಗಲೇ, ಹುಡುಗ್ರು ತಿನ್ನೋದು ಕಷ್ಟ ಇರುತ್ತಲ್ಲ, ಅಂಥವ್ರಿಗೆಲ್ಲ ಈ ಥರ ದೋಸೆ ಮಾಡಿಕೊಟ್ರೆ ನೋಡಿ ಒಂದು ದೋಸೆ ತಿಂದುಬಿಟ್ರೆ ಫುಲ್ ಊಟ ಆದಂಗೆ ಅವ್ರಿಗೆ. ಇದನ್ನು ಅವ್ರು ಸ್ಟಾಪ್ ಮಾಡೋಕ್ಕೂ ಸಾಕು ಅಂತಲೂ ಹೇಳೋಕ್ಕಾಗೋದಿಲ್ಲ, ಆ ಥರ ಚೆಂದಿರುತ್ತಲ್ಲ, ತಿಂದ್ಕೊಂಡು ತಿಂದ್ಕೊಂಡು ಹೋಗ್ಬಿಡ್ತಾರೆ. ದೋಸೆನೂ ತಿಂದಂಗಾಗುತ್ತೆ, ಮ್ಯಾಗಿನೂ ತಿಂದಂಗಾಗುತ್ತೆ. ಎರಡು ದೋಸೆ ತಿನ್ನೋರು ಒಂದೇ ದೋಸೆ ತಿಂದ್ರೂ ಫುಲ್ ಹೊಟ್ಟೆ ತುಂಬಿಡುತ್ತೆ. ಟೇಸ್ಟ್ ಕೂಡ ನಿಜವಾಗ್ಲೂ ಅದ್ಭುತವಾಗಿತ್ತು, ಚೆನ್ನಾಗಿತ್ತು. ನಾನು ಕೂಡ ತಿಂದು ನೋಡಿದೆ, ಭಾಳ ಚೆನ್ನಾಗಂದರೆ ಭಾಳ ಚೆನ್ನಾಗೇ ಇತ್ತು. ಇದಕ್ಕೆ ಸ್ವಲ್ಪ ತುಪ್ಪ ಬಟರು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಕೊಡುತ್ತೆ. ನಾವು ಯಾಕಂದರೆ ಸಾಸು ಗೀಸು ಏನು ಹಾಕೋದಿಲ್ಲಲ್ಲ, ಹಂಗಾಗಿ ಸ್ವಲ್ಪ ಟೇಸ್ಟ್ ಚೆಂದ ಕೊಡುತ್ತೆ. ಅದಾದಮೇಲೆ ಅದೇ ಹಿಟ್ಟಲ್ಲಿ ಒಂದು ಮತ್ತೆ ಆಯಿಲ್ ಹಾಕಿದ್ದೀನಿ. ಆಯಿಲ್ ಹಾಕಿಬಿಟ್ಟು ಅದ್ರ ಮೇಲೆ ಎಲ್ಲ ವೆಜಿಟೇಬಲ್ಸ್ ಇರುತ್ತಲ್ಲ, ಕ್ಯಾಪ್ಸಿಕಮ್ಮು, ಕ್ಯಾಬೇಜು ಮತ್ತು ಕ್ಯಾರೆಟು, ಆನಿಯನ್ನು ಅವೆಲ್ಲದನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಅದರಲ್ಲಿ ಸ್ವಲ್ಪ ಕೆಂಪು ಚಟ್ನಿ, ಯಾಕಂದರೆ ನೀವು ಕೆಂಪು ಚಟ್ನಿ ಕಿಚಪ್ ಹಾಕ್ತಾರೆ, ಟೊಮೊಟೊ ಕಿಚಪ್ ಹಾಕಿ ಈ ಥರ ಮಾಡ್ತಾರೆ. ನಾನು ಅದೆಲ್ಲ ಈ ಸಾಸ್ ಯೂಸ್ ಮಾಡಲ್ಲ ಅನ್ನೋ ದೃಷ್ಟಿಯಿಂದ ನಾನು
ಕೆಂಪು ಚಟ್ನಿ ಹಾಕಿದ್ದೀನಿ. ಕೆಂಪು ಚಟ್ನಿನ ಈಗ ಎಲ್ಲದನ್ನು ಅಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ದೋಸೆಗೆ ಪೂರ್ತಿ ಸ್ಪ್ರೆಡ್ ಮಾಡಿಬಿಡೋಣ. ಅಷ್ಟು ದೋಸೆಗೆ ಸ್ಪ್ರೆಡ್ ಮಾಡಿಬಿಟ್ಟು ಚೀಸ್ ಇರುತ್ತಲ್ಲ, ಚೀಸ್ನ ಮೇಲೆ ತುರಿದ್ಬಿಟ್ರೆ ಚೀಸ್ ದೋಸೆ ರೆಡಿ ಆಗಿಬಿಡುತ್ತೆ. ನಾವು ಯಾವಾಗ ಹೋಟ್ಲಿಗೆ ಹೋಗಿ ಚೀಸ್ ದೋಸೆ ಕೊಡಿ, masala dosa ಕೊಡಿ, ಪೇಪರ್ ದೋಸೆ ಕೊಡಿ, ಆನಿಯನ್ ದೋಸೆ ಕೊಡಿ, ಬಟರ್ ದೋಸೆ ಕೊಡಿ ಅಂತಲೇ ಕೇಳ್ತಿರ್ತೀವಿ. ಅವೆಲ್ಲ ದೋಸೆಗಳು ನಾವೇ ಸಿಂಪಲಾಗಿ ಮನೆಗೆ ಮಾಡ್ಕೋಬೋದು. ನೋಡಿ ಚೀಸ್ ದೋಸೆ ತುಂಬ ಚೆನ್ನಾಗಿದೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ಚೀಸನ್ನು ತುರಿದ್ಕೊಂಡ್ಬಿಟ್ರೆ ಆಯಿತು. ಇದು ಸ್ವಲ್ಪ ಬಾಯ್ಲ್ ಆಗೋವರೆಗೂ ಟೈಮ್ ಕೊಡಿ. ಮತ್ತು ಇಲ್ಲಾಂದರೆ ನೀವು ಬೇಗ ಬಾಯ್ಲ್ ಆಗಬೇಕು ಅಂದರೆ ಮೇಲ್ಗಡೆ ಒಂದು ಪ್ಲೇಟ್ ಕ್ಲೋಸ್ ಮಾಡಿಬಿಟ್ರೆ ಬಾಯ್ಲ್ ಆಗಿಬಿಡುತ್ತೆ. ಇದು ಚೆಂದಿರುತ್ತೆ. ಚೀಸ್ ದೋಸೆ ತುಂಬ ಚೆನ್ನಾಗಿರುತ್ತೆ. ಚೀಸ್ ಅವಾಗವಾಗ ತಿನ್ನಬೇಕು, ಅದರಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ. ಅದಾದಮೇಲೆ ನಾನು ಮತ್ತೆ ಒಂದು ದೋಸೆ ಹಾಕಿ ಖಾರದ ದೋಸೆ ಹಾಕ್ತಾಯಿದ್ದೀನಿ. ಖಾರ ಹಾಕಿದ್ದೀನಿ, ಅದು ನನ್ನ ಮೊಬೈಲ್ ಆನ್ ಆಗಿದೆ ಅಂತ ಅಂದ್ಕೊಂಡು ಸುಮ್ಮನೆ ಹಾಕಿ ಎಲ್ಲ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಅದು ಆಫ್ ಆಗಿಬಿಟ್ಟಿತ್ತು. ಅದಕ್ಕೆ ಮತ್ತೆ ನಾನು ಪೂರ್ತಿ ಸ್ಪ್ರೆಡ್ ಮಾಡಿದ ಮೇಲೆ ಇದು ಆನ್ ಆಗಿತ್ತು. ಮತ್ತೆ ನೋಡ್ಕೊಂಡು ಆನ್ ಮಾಡಿದೆ. ಹಾಗೆ ಒಂದು ಸರಿ youtube ಮಾಡ್ಬೇಕಾರೆಲ್ಲ ಹಂಗೆ ಆಗೋದು, ಮಿಸ್ ಆಗಿಬಿಡುತ್ತೆ. ಎಷ್ಟೋ ವೀಡಿಯೋ ನಮ್ಮ ಹೀಗೆ ಡಿಲೀಟ್ ಆಗೋಗ್ಬಿಡ್ತವೆ. ಸುಮ್ಮನೆ ನಾವು ಆನ್ ಆಗಿದೆ ಅಂತ ಅಂದ್ಕೊಂಡು ಸುಮ್ಮನೆ ನಾವೇನೋ ಮಾಡ್ತಾಯಿರ್ತೀವಿ, ಅದು ಆನೇ ಆಗಿರೋದಿಲ್ಲ, ಆ ಥರ ಎಲ್ಲ ಆಗೋಗ್ಬಿಟ್ಟಿರುತ್ತೆ. ಇಲ್ಲ ಒಂದು ಸುಮ್ಮನೆ ಆನ್ ಮಾಡಿ ಇಟ್ಬಿಟ್ರೆ ಪೂರ್ತಿ ಲೆಂತಿಯಾಗಿ ಸ್ಟೋರೇಜ್ ಫುಲ್ ಆಗಿಬಿಟ್ಟು ಆಫ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ಆನ್ ಮಾಡೋದು ಆಫ್ ಮಾಡೋದು ಮಾಡ್ತಾನೇ ಇರ್ತೀವಿ ನಾವು. ಈಗ ಅದಕ್ಕೆ ಮೇಲ್ಗಡೆ ಪಲ್ಯ ಇಟ್ಬಿಟ್ಟು ಹಾಕ್ಬಿಟ್ರೆ ಖಾರದ ದೋಸೆ ಆರಾಮ್ ರೆಡಿ ಆಗಿಬಿಡುತ್ತೆ ನೋಡಿ. ತುಂಬ ಸಿಂಪಲಾಗಿ ಚೆನ್ನಾಗಿರುತ್ತೆ. ಎಲ್ಲ ವೆರೈಟಿ ದೋಸೆನೂ ನಾವೇ ಮನೆಗೆ ಆರಾಮಾಗಿ ಈಸಿಯಾಗಿ ಮಾಡ್ಕೋಬೋದು. ಮತ್ತು ಆಯಿಲ್ ಹಾಕಿ ಅದಕ್ಕೆ ಆನಿಯನ್ನು ವೆಜಿಟೇಬಲ್ಸ್ ಎಲ್ಲ ಹಾಕಿದ್ದೀನಿ. ಮತ್ತು ಅದಕ್ಕೆ ಖಾರ ಹಾಕಿಬಿಟ್ಟು ಇದಕ್ಕೆ ಪಲ್ಯ ಕೂಡ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಕಟ್ಟು ದೋಸೆ ಥರ ಮಾಡ್ತಾಯಿದ್ದೀನಿ. ಇನ್ನೂ ಅಷ್ಟು ವೀಡಿಯೋಗಳು ತುಂಬ ಜಾಸ್ತಿ ಇದ್ದಾವೆ ದೋಸೆ ಐಟಮ್ ಮಾಡಲಿಕ್ಕೆ. ಇದು ನನಗೆ ಸ್ವಲ್ಪ ಆಯಿತು, ಯಾಕೆ ಒಂದೇ ದಿನ ಎಷ್ಟು ಅಂತ ವೀಡಿಯೋ ಮಾಡಲಿ ನಾನು, ಎಷ್ಟು ಅಂತ ಮಾಡ್ಕೊಂಡು ತಿನ್ನಲಿ ಅಂತ. ಯಾಕಂದರೆ ನಾನು ಒಬ್ಬಳೇ ಮಾಡ್ಕೊಂಡು ತಿನ್ನಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪನೇ ಮಾಡಿದೆ. ಇನ್ನೊಂದು ಸರಿ ವೀಡಿಯೋ ಮಾಡಿದಾಗ ದೋಸೆ ಮಾಡಿದಾಗ ಇನ್ನೂ ತುಂಬ ವೆರೈಟಿ ಇನ್ನೂ ದೋಸೆ ಮಾಡಿ ತೋರಿಸ್ತೀನಿ. ಮಿನಿ ಲಾಗಲ್ಲಿ ನಾನು ದೋಸೆ ಈ ಥರ ವೆರೈಟಿ ದೋಸೆಗಳು ಇನ್ನೂ ಸ್ವಲ್ಪ ಜಾಸ್ತಿ ಇದ್ದಾವೆ, ಅವನು ಕೂಡ ಹೋಗಿ ಚೆಕ್ ಮಾಡ್ಬೋದು. ಈಗ ನಾನು ಪಲ್ಯ ಅದಲ್ಲೇ ಹಾಕಿಬಿಟ್ಟು ತುಂಬ
ಪಲ್ಯ, ವೆಜಿಟೇಬಲ್ಸು, ಆಯಿಲು ಮತ್ತು ಖಾರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ದೋಸೆ ಪೂರ್ತಿ ಸ್ಪ್ರೆಡ್ ಮಾಡಿಬಿಟ್ರೆ ಇದು ಕಟ್ ದೋಸೆ ಅಂತ ಮಾಡ್ತಾರೆ. ಕಟ್ ದೋಸೆ ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಏನಾದರೂ ಇಷ್ಟ ಆಯಿತು ಅಂದರೆ ಕಮೆಂಟ್ಸ್ ಮಾಡಿ ಹೇಳಿ, ಯಾಕಂದರೆ ನಿಮ್ಮ ಕಮೆಂಟ್ಸು ನನಗೆ ಒಂದು ಸ್ಫೂರ್ತಿ ಆಗುತ್ತೆ ನೆಕ್ಸ್ಟ್ ವೀಡಿಯೋ ಮಾಡಲಿಕ್ಕೋಸ್ಕರ. ಅದಕ್ಕೋಸ್ಕರ thank you for watching.